ಸ್ನೇಹಿತರೆ, ನಾವು ಇವಾಗ ಶಿರಡಿ ನೋಡ್ಕೊಂಡು ಗೋವಾ ಹೊರಟಿದ್ದೀವಿ. ನಾವೇನಾದರೂ ಶಿರಡಿ ಹೋಗ್ಬೇಕು ಅಂದರೆ ಇದೇ ರೈಲ್ವೆ ಸ್ಟೇಷನಿಗೆ ಬರಬೇಕು. ಇಲ್ಲಿಂದಲೇ ನಾವು ಶಿರಡಿಗೆ ಹೋಗ್ಬೇಕು. ಶಿರಡಿ ಇಲ್ಲಿಂದ 12 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ನಾವಿವಾಗ ಶಿರಡಿ ಎಲ್ಲ ನೋಡ್ಕೊಂಡು ಇವಾಗ ಮತ್ತೆ ಇದೇ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಇವಾಗ ಗೋವಾ ಹೋಗ್ತೀವಿ. ನೋಡಿ, ಇದೇ ರೈಲ್ವೆ ಸ್ಟೇಷನ್ನು. ನಾವೆಲ್ಲೇ ಹೋದ್ರೂ ನಮ್ಮ ಶಿರಡಿ ಮತ್ತು ಡೆಲ್ಲಿ ಎಲ್ಲನ ಇಲ್ಲಿಗೆ ಇದೇ ರೈಲ್ವೆ ಸ್ಟೇಷನಿಗೆ ಬರಬೇಕು. ಇದು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಇದು ರೈಲ್ವೆ ಸ್ಟೇಷನ್ನು. ನಾವು ಶಿರಡಿ ಎಲ್ಲ ನೋಡ್ಕೊಂಡು ಇವಾಗ ಇಲ್ಲಿಂದ ಗೋವಾ ಹೊರಟಿದ್ದೀವಿ. ಇವಾಗ ನಾರ್ಮಲ್ ಟ್ರೈನು ಬುಕ್ ಮಾಡಿದ್ದೀವಿ ಸ್ನೇಹಿತರೆ. ಇವಾಗ ಟ್ರೈನ್ ಬರೋ ಮೂವ್ಮೆಂಟ್ ಇದೆ ನೋಡಿ, ಟ್ರೈನ್ ಬರ್ತಾ ಇದೆ ನೋಡಿ. ಇದೇ ಟ್ರೈನಲ್ಲಿ ಇವಾಗ ನಾವು ಹೋಗೋದು ನೋಡಿ. ನೋಡಿ ಸ್ನೇಹಿತರೆ, ಇದೇ ಟ್ರೈನು ನಾರ್ಮಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇವಾಗ AC book ಮಾಡಿದ್ವಿ, ಬಟ್ ಕ್ಯಾನ್ಸಲ್ ಆಯಿತು. ಅದಕ್ಕೆ ಇವಾಗ ನಾರ್ಮಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಬಟ್ ಈ ಟ್ರೈನಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಸ್ನೇಹಿತರೆ, ನಿಂತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ. ಇದರಲ್ಲಿ ನಮ್ಮ ಸೀಟು ಹುಡ್ಕೋ ಅಷ್ಟೊತ್ತಿಗೆ ತುಂಬಾ ಸುಸ್ತಾಗ್ಬಿಟ್ವಿ. ನಾರ್ಮಲ್ ಟ್ರೈನಲ್ಲಿ ಹೋಗಿರೋರಿಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಇರುತ್ತೆ ಅಂತನ. ಅದು ಫುಲ್ ರಶ್ ಆಗ್ಬಿಟ್ರಂತೂ ನಡ್ಕೊಂಡು ಹೋಗೋದೇ ಕಷ್ಟ ಒಳಗಡೆ, ಆ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಬನ್ನಿ, ಇವಾಗ ಅದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ವಿಡಿಯೋನ. ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇವಾಗ ನಾರ್ಮಲ್ ಟ್ರೈನು ಒಳಗಡೆ ಯಾವ ರೀತಿ ಇರುತ್ತೆ ಅಂತ ಬನ್ನಿ ನಾವು ಇವಾಗ ತೋರಿಸ್ತೀನಿ. ಎಷ್ಟು ರಶ್ ಆಗಿದೆ ಅಂದರೆ ನಾವಿರೋ ಸೀಟಿಗೆ ನಡ್ಕೊಂಡು ಹೋಗೋಕ್ಕೂ ಸಹ ಆಗ್ತಿರಲಿಲ್ಲ, ಅಷ್ಟೊಂದು ಫುಲ್ಲು ರಶ್ ಆಗಿತ್ತು. ಯಾಕೆಂದರೆ ಮಹಾರಾಷ್ಟ್ರದಲ್ಲಿ ತುಂಬಾ ಜನ, ಬರೀ ಹುಡುಗರೇ ಜಾಸ್ತಿ ಜನ ಇದ್ದಿದ್ದು. ಈ ಮಹಾರಾಷ್ಟ್ರದಲ್ಲಿ ಬಸ್ಸಿಗೂ ಅಲ್ಲೂ ಇಲ್ಲೂ ಹೋಗಲ್ಲ ಸ್ನೇಹಿತರೆ, ಎಲ್ಲರೂ ಟ್ರೈನ್ಗೆ ಬರ್ತಾರೆ. ಬೇಕಾದ್ರೆ ಅದು ಒಂದು 5 ಕಿಲೋಮೀಟ್ರ್ ಇರಲೇಳು, ಎಲ್ಲ ಟ್ರೈನ್ಗೆ ಬಂದು ಹೋಗ್ತಾರೆ. ಅದಕ್ಕೆ ಇಷ್ಟೊಂದು ಫುಲ್ ರಶ್ ಆಗುತ್ತೆ. ಬನ್ನಿ ಇವಾಗ ಒಳಗಡೆ ನೋಡಿ, ನಮ್ಮ ಸ್ಟಾಪ್ ಬಂದಿದೆ ಇವಾಗ. ನೋಡಿ, ನಮ್ಮ ಬೋಗಿ ಹತ್ರ ಬಂದಿದೆ, ಇವಾಗ ಒಳಗಡೆ ಹೋಗ್ತೀವಿ ಸ್ನೇಹಿತರೆ. ಎಷ್ಟು ರಶ್ ಆಗಿದೆ ಅಂದರೆ ಇವಾಗ ಒಳಗಡೆ ಹೋಗೋದೇ ಕಷ್ಟ. ಆದರೂ ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾನು ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ ಇವಾಗ ನೋಡಿವಂತೆ ಯಾವ ರೀತಿ ನಾನು ವೀಡಿಯೋ ಮಾಡಿದ್ದೀನಿ ಅಂದರೆ ಸ್ನೇಹಿತರೆ, ಅಲ್ಲಿ ಬ್ಯಾಗ್ ಇಟ್ಕೊಂಡು ಹತ್ತೋದೇ ಕಷ್ಟ, ಅಷ್ಟೊಂದು ಫುಲ್ ರಶ್ ಆಗಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಜನ ನಿಂತಿದ್ದಾರೆ ಬಾಗಿಲಲ್ಲಿ ಅಂದರೆ ಈ ಒಳಗಡೆ ಹೋಗೋದೇ ಕಷ್ಟ. ನೋಡಿ, ಈ ಒಳಗಡೆ ಫುಲ್ಲು ರಶ್ಶು ಸ್ನೇಹಿತರೆ. ಈ ಥರ ನಾರ್ಮಲ್ ಟ್ರೈನಲ್ಲಿ, ಯಾಕೆಂದರೆ ಫಸ್ಟ್ ಟೈಮ್ ನಮ್ಮ ಸಾರ್ ಬರ್ತಾ ಇರೋದು, ನಾರ್ಮಲ್ ಟ್ರೈನ್ ಎಂದೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತೆ. ನೋಡಿ ಇಷ್ಟೊಂದು ರಶ್ ಆಗಿರೋದು ನೀವು ನಿಜ ನೋಡಿದ್ರೆ ಬ್ಯಾಗ್ ಹಿಡ್ಕೊಂಡು ಹತ್ತೋದೇ ಕಷ್ಟ ನಾವು. ಆದರೂ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಬನ್ನಿ ನೋಡಿ ಯಾವ ರೀತಿ ಇದೆ ಅಂತ. ಎಷ್ಟು ಜನ ಬಂದು ನಿಂತ್ಕೊಂಡಿದ್ದಾರೆ ಅಂದರೆ ಸ್ನೇಹಿತರೆ, ಇವಾಗ ನಾವು ನಮ್ಮ ಸೀಟು ಹೋಗಿ ಹುಡ್ಕೋದೇ ಕಷ್ಟ ಆಗ್ಬಿಟ್ಟೈತೆ. ಇನ್ನು ಹೋಗಿ ಹುಡ್ಕಿ ಅವ್ರನ್ನ ಎಬ್ರಿಸಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ನಮಗೆ ಬೇಜಾರಾಯಿತು ನಾರ್ಮಲ್ ಟ್ರೈನಲ್ಲಿ ಹೋಗಿ ಬಂದಿರೋದಕ್ಕೆ. ಯಾಕೆಂದರೆ ನಮ್ಮದು AC book ಮಾಡಿದ್ವಿ, ಬಟ್ ಕ್ಯಾನ್ಸಲ್ ಆಯಿತು. ನೋಡಿ ಇವಾಗ ಇಲ್ಲಿಂದ ನಾವು ಇನ್ನೂ ನಡ್ಕೊಂಡು ಹೋಗಬೇಕು. ಎಷ್ಟು ರಶ್ ಇದೆ ಅಂದರೆ ಅದ್ರ ಬೇರೆ ಒಳಗಡೆ ಎಲ್ಲ ಇವರು ತಿಂಡಿ ತಿನಿಸುಗಳೆಲ್ಲ ಮಾರೋರು ತುಂಬಾ ಜನ ಇದ್ದರು. ಅವರಿಂದಲೇ ಎಲ್ಲ ಅರ್ಧ ರಶ್ ಆಗಿರೋದು. ನೋಡಿ, ಇದ್ರೊಳಗಡೆ ಒಳಗಡೆ ಹೋಗೋದು ನಡ್ಕೊಂಡು ಹೋಗೋದೇ ಕಷ್ಟ. ಲೇಡೀಸ್ ಏನಾದರೂ ಹಿಂದೆ ಮುಂದೆ ಇದ್ದರೆ ತುಂಬಾ ಕಷ್ಟ ಸ್ನೇಹಿತರೆ ನಾವು ನಡ್ಕೊಂಡು ಹೋಗೋದು. ಯಾಕೆಂದರೆ ಗೊತ್ತಲ್ಲ, ಒಂದು ಸ್ವಲ್ಪ ಏನಾದರೂ ಎಲ್ಲ ಟಚ್ ಆಗ್ಬಿಟ್ರೆ ನಮ್ಮ ಬಾಯಿಗೆ ಬಂದಾಗ ಬೈದ್ಬಿಡ್ತಾರೆ. ನಿಜವಾಗ್ಲೂ ತುಂಬಾ ಕಷ್ಟ ಆಗೋದು ನಡ್ಕೊಂಡು ಹೋಗ್ಬೇಕಾದ್ರೆ. ನೋಡಿ, ನಮ್ಮ ಫ್ರೆಂಡ್ಸ್ ಸ್ನೇಹಿತರು ಒಬ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಕಷ್ಟ ಅಂದರೆ ಕೆಳಗಡೆ ಎಲ್ಲ ಕೂತ್ಕೊಂಡಿದ್ರು. ನಮ್ಮ ಸೀಟ್ ಹುಡ್ಕೋ ಅಷ್ಟೊತ್ತಿಗೆ ತುಂಬಾ ಕಷ್ಟ ಆಯಿತು. ಟ್ರೈನ್ ಒಳಗಡೆ ಈ ನಮ್ಗೇನಾದರೂ ತಿನ್ನೋಕೆ ಬೇಕು ಅಂದರೆ ಪ್ರತಿಯೊಬ್ಬರೂ 5-5 ನಿಮಿಷಕ್ಕೂ ಒಬ್ಬೊಬ್ಬರು ಬರೋರು ಸ್ನೇಹಿತರೆ. ನೀವು ಹಾಗೆ ವಿಡಿಯೋ ನೋಡಿ, ಅವ್ರು ಎಷ್ಟು ಏನೇನು ತೊಗೊಂಬಂದು ಏನೇನು ಕೊಡ್ತಾರೆ ಅನ್ನೋದು ಎಲ್ಲ ವಿಡಿಯೋ ಮಾಡಿದ್ದೀನಿ. ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ.
चला वड़ा पाव वगैरह में, नाश्ता वगैरह में।
నువ్వు ఇక్కడ బీటవాడి కొన్న రికార్డ్ చేసి ఎప్పుడు
और एक प्लेट दोगे भैया?
అక్కడనే పోయింది. మళ్ళీ పసర రావకడు కొంచెం.
हाँ, दे दो।
ಸ್ನೇಹಿತರೆ, ಇವಾಗ ನೋಡಿ ನಾವು ಮೇಲ್ಗಡೆ ನಮಗೆ ಸೀಟ್ ಸಿಕ್ಕಿದೆ. ಇವಾಗ ನೋಡಿ ನಾವು ಮತ್ತೆ ನಮ್ಮ ಸಾರು ಕುತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂದರೆ ನಮಗೆ ಕುತ್ಕೊಂಡು ಹೋಗಿ ಸೀಟ್ ಸಿಕ್ಕಿ ಸಾಕು ಅಂತ ಅಷ್ಟೊಂದು ರಶ್ ಇತ್ತು. ನೋಡಿ, ಮಲ್ಗಕ್ಕೆ ಆಗಲಿಲ್ಲ, ಯಾಕೆಂದರೆ ಸೀಟು ಸಿಗಲಿಲ್ಲ ಅಷ್ಟೊಂದು. ಕುತ್ಕೊಂಡು ಹೋಗೋಕೆ ವ್ಯವಸ್ಥೆ ಅಷ್ಟೇ ಸಿಕ್ಕಿದ್ದು. ನೋಡಿ, ಎಲ್ಲ ಮೇಲ್ಗಡೆ ಎಲ್ಲ ಹೆಂಗೆ ಕೂತಿದ್ದೀವಿ ನೋಡಿ. ನಮ್ಮ ಎದುರುಗಡೆ ಒಬ್ಬರು ಮಿಲ್ಟ್ರಿ ಅವ್ರು ಕೂತಿದ್ರು, ಬಟ್ ಅವ್ರು ವಿಡಿಯೋದಲ್ಲಿ ಕಾಣಿಸಿಲ್ಲ. ನಮ್ಮ ವಿಡಿಯೋದಲ್ಲಿ ಎಲ್ಲೂ ತೋರಿಸ್ಬೇಡಿ ಅಂತ ಹೇಳಿದ್ರು. ನೋಡಿ ಸ್ನೇಹಿತರೆ, ನೋಡಿ ಯಾವ ರೀತಿ ಇರುತ್ತೆ ನಾರ್ಮಲ್ ಟ್ರೈನಲ್ಲಿ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ತುಂಬಾ ರಶ್ಶು, ಮಲ್ಗೋದೇ ತುಂಬ ಕಷ್ಟ ಅಲ್ಲಿ. ನೋಡಿ, ನಮಗೆ ಮುಂದಗಡೆ ಅಕ್ಕಪಕ್ಕ ಯಾರಾದರೂ ಚೆನ್ನಾಗಿರೋರು ಸಿಕ್ಕಿದ್ರೆ ಮಾತಾಡಿದ್ರೆ ಟೈಮ್ ಪಾಸ್ ಆಗುತ್ತೆ ಸ್ನೇಹಿತರೆ. ನಮಗೆ ತುಂಬ ಜನ ಸಿಕ್ಕಿದ್ರು, ಮಿಲ್ಟ್ರಿ ಅವರು ಸಿಕ್ಕಿದ್ರು. ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನೈಟೆಲ್ಲ ಹೋದ್ವಿ ಸ್ನೇಹಿತರೆ. ಅಲ್ಲಿ ನಮ್ಗೆ ಪ್ರತಿಯೊಂದು ಊಟದ್ದು ಎಲ್ಲ ವ್ಯವಸ್ಥೆನೂ ಇರುತ್ತೆ, ಬಟ್ ಏನು ಉಪ್ಪು ಖಾರ ಏನೂ ಇರೋದಿಲ್ಲ. ಸುಮ್ಮನೆ ಏನೋ ಹೊಟ್ಟೆ ಹಸ್ವಿ ತಿನ್ಬೇಕು ಅಷ್ಟೇ ನಾವು, ನೀಟು ಚೆನ್ನಾಗಿರಲ್ಲ ಸ್ನೇಹಿತರೆ. ನೀವೇನಾದ್ರೂ ಈ ಥರ ಲಾಂಗ್ ಹೋಗ್ಬೇಕು ಅಂದರೆ ಮನೆಯಿಂದಲೇ ಮಾಡ್ಕೊಂಡೋಗಿ, ಯಾಕೆಂದರೆ ಅಲ್ಲಿರೋ ಊಟ ತಿಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಸ್ನೇಹಿತರೆ. ನನಗೂ ಅದೇ ರೀತಿ ಆಯಿತು. ಇವಾಗ ನಾವು ಅಲ್ಲಿಂದನ ಗೋವಾ ಬಂದಿದ್ದೀವಿ. ನೋಡಿ, ಇದು ಗೋವಲ್ಲಿ ಇರ್ತಕ್ಕಂಥ ರೈಲ್ವೆ ಸ್ಟೇಷನ್ನು ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾವು ಇವಾಗ ಗೋವಾ ಬಂದಿದ್ದೀವಿ. ಇವಾಗ ಇಲ್ಲಿಂದ ನಾವು ರೂಮ್ ಹತ್ರ ಹೋಗ್ತೀವಿ ಸ್ನೇಹಿತರೆ. ಇನ್ನು ಮುಂದೆ ಈ ವಿಡಿಯೋ ಎಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಖಂಡಿತ ಬರುತ್ತೆ. ನಾವು ಗೋವಾದಲ್ಲಿ ಎಲ್ಲಿ ರೂಮ್ ಮಾಡೀವಿ ಮತ್ತು ಅಲ್ಲಿ ಏನೇನು ಎಂಜಾಯ್ಮೆಂಟ್ ಮಾಡೀವಿ ಎಲ್ಲ ಪ್ರತಿಯೊಂದು ಆ ಎಪಿಸೋಡಲ್ಲಿ ಖಂಡಿತ ಬರುತ್ತೆ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ರೈಲ್ವೆ ಸ್ಟೇಷನ್ ಇದು ಸ್ನೇಹಿತರೆ. ನಾವು ಏನೋ ಗೋವಾ ಬಂದು ಇಳ್ಕೊಂಡ್ರೆ ನೋಡಿ ಈ ರೈಲ್ವೆ ಸ್ಟೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ನೀಟಾಗಿ ಇಟ್ಕೊಂಡಿದ್ದಾರೆ.
ನಮ್ಮ ಸಾರ್ ಹೇಳಿದ್ರು ರೈಲ್ವೆ ಸ್ಟೇಷನ್ ತುಂಬ ಚೆನ್ನಾಗೈತೆ ಅವರು ಅಂತ ಹೇಳಿದ್ರು. ನೋಡಿ, ಮೇಲ್ಗಡೆ ಹೆಸರು ಬರ್ತಾ ಇದ್ರೆ ನೋಡಿ ಸ್ನೇಹಿತರೆ, ಇದೇ ರೈಲ್ವೆ ಸ್ಟೇಷನ್ನು ನೋಡಿ. ಇವಾಗ ಇಲ್ಲಿಂದ ನಾವು ರೂಮ್ಗೆ ಸ್ನೇಹಿತರೆ ಹೋಯ್ತೀವಿ. ನಾವು ರೂಮ್ ಎಲ್ಲಿ ಮಾಡಿದ್ವಿ, ಯಾವ ರೀತಿ ರೂಮ್ ಇತ್ತು, ನಾವು ಏನೇನು ಊಟ ಮಾಡಿದ್ವಿ, ಪ್ರತಿಯೊಂದು ಎಲ್ಲ ಎಪಿಸೋಡು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಬರುತ್ತೆ ಸ್ನೇಹಿತರೆ. ನೋಡಿ, ಇದೇ ನಮ್ಮ ಗೋವಾದಲ್ಲಿರ್ತಕ್ಕಂಥ ಈ ರೈಲ್ವೆ ಸ್ಟೇಷನ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರೆಲ್ಲ ಸ್ನೇಹಿತರೆ ಈ ವಿಡಿಯೋನ ಕೊನೆ ತನಕ ನೋಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ಎಪಿಸೋಡ್ ಖಂಡಿತ ಬರುತ್ತೆ.